Abhijnana Shakuntala, Abhijnana Shakuntala.
Hi friends, welcome to Wonders For You Kannada. Friends, life ಅನ್ನೋದು ಒಂದು ಕಾಲಚಕ್ರ. ಮುಂದೇನಾಗುತ್ತೆ ಅನ್ನೋದು ಯಾರಿಗೂ ಕೂಡ ಗೊತ್ತಿರಲ್ಲ. ಈಗ ಚೆನ್ನಾಗಿದ್ದರೂ ಮುಂದೆ ಸಮಸ್ಯೆಗಳು ಬರ್ಬೋದು. ಈಗ ಸಮಸ್ಯೆಗಳಿದ್ದರೆ ಮುಂದೆ ಒಳ್ಳೆಯ ದಿನಗಳು ಬರ್ಬೋದು. ಬದುಕು ಅಥವಾ ಜೀವನ ಚೆನ್ನಾಗಿರಬೇಕು ಅಂದರೆ ಪ್ರತಿಯೊಂದು ವಿಷಯದಲ್ಲಿ ಯೋಚಿಸಿ ಹೆಜ್ಜೆಯನ್ನು ಹಾಕಬೇಕು. ನಾವು ನಡೆಯುವ ದಾರಿ ಸರಿ ಇಲ್ಲದಿದ್ದರೆ ಅದು ಎಡವಟ್ಟಾಗಿಯೇ ಬಿಡುತ್ತದೆ. ಈಗ ಈ ವಿಡಿಯೋದಲ್ಲಿ ಒಂದು ಕಾಲದಲ್ಲಿ ಸಿನಿಮಾ ರಂಗದಲ್ಲಿ ಟಾಪ್ ನಟಿಯಾಗಿ ಮಿಂಚಿದ್ದ ನಟಿ ಜಯಪ್ರದ ಅವರ ಸಿನಿ ಜರ್ನಿ, ವೈಯಕ್ತಿಕ ಜೀವನದ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ನಟಿ ಜಯಪ್ರದ 70, 80, 90ರ ದಶಕದವರೆಗೂ ಅಭಿನಯಿಸಿ ಖ್ಯಾತಿಯನ್ನು ಪಡೆದುಕೊಂಡು ಬಂದವರು. ಕನ್ನಡ ಮಾತ್ರವಲ್ಲ, ತಮಿಳು, ತೆಲುಗು, ಮಲಯಾಳಂ, ಹಿಂದಿ, ಸೌತ್ನ ಎಲ್ಲ ಭಾಷೆಗಳಲ್ಲೂ ಅದರಂತೆ ಪಂಚಭಾಷೆಯಲ್ಲಿ ನಟಿಸಿದ ಕೀರ್ತಿ ಜಯಪ್ರದ ಅವರದ್ದು. ಹೀಗೆ ನಟಿ ಜಯಪ್ರದ ಅವರು ಸಿನಿಮಾ ರಂಗದಲ್ಲಿ ಯಶಸ್ಸನ್ನು ಕಾಣ್ತಾರೆ, ಹಿಂದಕ್ಕೆ ತಿರುಗಿದ್ದೇ ಇಲ್ಲ. ಇವರ ಕಾಲ್ ಶೀಟ್ಗೆ ಅಷ್ಟೊಂದು ಬೇಡಿಕೆ ಇತ್ತು. ಹಾಗೆ ಹೆಚ್ಚು ಸಂಭಾವನೆ ಪಡೆಯುವ ನಟಿ ಕೂಡ ಆಗಿದ್ದರು. ಆದರೆ ಸಿನಿಮಾ ರಂಗದಲ್ಲಿ ಎಲ್ಲೂ ಎಡವಲಿಲ್ಲ ನಟಿ ಜಯಪ್ರದ. ಆದರೆ ವೈಯಕ್ತಿಕ ಬದುಕಿನಲ್ಲಿ ಒಂಟಿಯಾಗಿ ಉಳಿತಾರೆ. ಯಾಕೆ, ಏನಾಯಿತು ಅನ್ನೋದನ್ನು ಚಿಕ್ಕ ಸ್ಟೋರಿ ಮೂಲಕ ತಿಳಿದುಕೊಳ್ಳೋಣ. ನಟಿ ಜಯಪ್ರದ ಅವರು ಹುಟ್ಟಿದ್ದು ಆಂಧ್ರ ಪ್ರದೇಶದ ರಾಜಮಂಡ್ರಿಯಲ್ಲಿ. ಇವರು ಸಿನಿಮಾ ಕ್ಷೇತ್ರಕ್ಕೆ ಹೇಗೆ ಬಂದರು ಅಂದರೆ, ನಟಿ ಜಯಪ್ರದ ಅವರು ಓದುವಾಗ ಸಾಂಸ್ಕೃತಿಕ ಕಲೆಗಳಲ್ಲಿ ಭಾಗವಹಿಸ್ತಾ ಇದ್ದರು. ಹೀಗೆ ತಮ್ಮ ಸ್ಕೂಲ್ನ ವಾರ್ಷಿಕ ಕಾರ್ಯಕ್ರಮವೊಂದರಲ್ಲಿ ಒಂದು ಡ್ಯಾನ್ಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ ಡ್ಯಾನ್ಸ್ ನೋಡಲು ಒಬ್ಬ ನಿರ್ದೇಶಕರು ಕೂಡ ಬಂದಿರ್ತಾರೆ. ಆಗ ಇವರ ಡ್ಯಾನ್ಸ್ ಅವರಿಗೆ ಇಷ್ಟ ಆಗುತ್ತೆ. ಆಗ ಸಿನಿಮಾದಲ್ಲಿ ನಟಿಸೋಕೆ ಒಂದು ಅವಕಾಶವನ್ನು ಕೊಡ್ತಾರೆ. ನಟಿ ಜಯಪ್ರದ ಅಲ್ಲಿವರೆಗೂ ಲಲಿತಾ ರಾಣಿ ಆಗಿದ್ದರು. ಸಿನಿಮಾ ರಂಗಕ್ಕೆ ಬಂದಾಗ ಜಯಪ್ರದ ಅಂತ ಹೆಸರನ್ನು ಚೇಂಜ್ ಮಾಡ್ಕೋತಾರೆ. ಇವರು ಸಿನಿಮಾ ರಂಗಕ್ಕೆ ಹೇಗೆ ಎಂಟ್ರಿ ಕೊಟ್ಟರು ಅಂದರೆ, ಮೊದಲು ಅವಕಾಶ ಸಿಕ್ಕಿದ್ದು ತೆಲುಗು ಸಿನಿಮಾ ಇಂಡಸ್ಟ್ರಿಯಿಂದ ಸಿಗುತ್ತೆ. ಅದು ಕೂಡ ಚಿಕ್ಕ ಅವಕಾಶ. ಇವರು ನಟಿಸಿದ ಮೊದಲ ಸಿನಿಮಾ 1974ರ ಭೂಮಿ ಕೋಸಂ ಎನ್ನುವ ತೆಲುಗು ಸಿನಿಮಾ. ನಂತರ ಒಂದು ಚಿಕ್ಕ ಡ್ಯಾನ್ಸ್ ಮೂಲಕ ಈ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಡ್ತಾರೆ. ಈ ಸಿನಿಮಾದಲ್ಲಿ ಇವರ ಡ್ಯಾನ್ಸ್ ಕೇವಲ 3 ನಿಮಿಷದ್ದು ಅಷ್ಟೇ. ಈ ಡ್ಯಾನ್ಸ್ ನೋಡಲು ಬಂದಿದ್ದ ಎಲ್ಲರೂ ಕೂಡ ಜಯಪ್ರದ ಅವರಿಗೆ ಮೆಚ್ಚುಗೆಯನ್ನು ನೀಡ್ತಾರೆ. ನಂತರ ಹೀರೋಯಿನ್ ಆಗಿ ತೆಲುಗು, ತಮಿಳು, ಮಲಯಾಳಂನಲ್ಲೂ ಕೂಡ ನಟಿ ಬ್ಯುಸಿ ಆಗ್ತಾರೆ. ಕನ್ನಡ ಚಿತ್ರರಂಗದಲ್ಲಿ ಜಯಪ್ರದ ನಟಿಸಿ ಕನ್ನಡತಿ ಆಗಿದ್ದು ಹೇಗೆ ಅಂದರೆ, ಕನ್ನಡಕ್ಕೆ ಎಂಟ್ರಿ ಕೊಟ್ಟದ್ದು ಸನಾದಿ ಅಪ್ಪಣ್ಣ ಚಿತ್ರದ ಮೂಲಕ. ನಂತರ ಹುಲಿಯ ಹಾಲಿನ ಮೇವು ಅಣ್ಣವರ ಜೊತೆ ನಟಿಸಿದ ಈ ಸಿನಿಮಾ ಒಳ್ಳೆಯ ಯಶಸ್ಸನ್ನು ತಂದುಕೊಟ್ಟಿತ್ತು. ನಂತರ ಇವರನ್ನು ಕನ್ನಡಿಗರು ಕನ್ನಡತಿ ಎಂದೇ ಭಾವಿಸಿದ್ದು ಕವಿರತ್ನ ಕಾಳಿದಾಸ ಸಿನಿಮಾ. ಈ ಸಿನಿಮಾ ವಂಡರ್ಫುಲ್ ಸಿನಿಮಾ. ಆ ಕಾಲದಲ್ಲಿ ಅಣ್ಣವರ ಜೊತೆ ನಟಿಸಿದ ಎಲ್ಲ ಹೀರೋಯಿನ್ಗಳು ಕೂಡ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ಪಡಿತಾಯಿದ್ರು. ಹಾಗೆ ಯಶಸ್ಸು ಕೂಡ ಒಲಿದು ಬರ್ತಾಯಿತ್ತು. ಹಾಗೆ ಈ ಸಿನಿಮಾದಲ್ಲಿ ಜಯಪ್ರದ ಅವರಿಗೆ ಯಶಸ್ಸಿನ ಜೊತೆ ಕನ್ನಡತಿ ಎಂದೇ ಖ್ಯಾತಿಯಾಗಿದ್ದರು. ನಂತರ ಕನ್ನಡದಲ್ಲಿ ಅಣ್ಣವರ ಜೊತೆ ಅನೇಕ ಸಿನಿಮಾಗಳನ್ನು ಮಾಡ್ತಾರೆ. ಶಬ್ದವೇದಿ, ಹಬ್ಬ, ಹಾಗೆ ಶಶಿಕುಮಾರ್ ಅವರ ಜೊತೆ ಆತ್ಮಬಂಧನ, ವಿಷ್ಣುವರ್ಧನ್ ಅವರ ಜೊತೆ ಈ ಬಂಧನ ಸಿನಿಮಾ, ನಂತರ ಪೋಷಕ ಪಾತ್ರಗಳಲ್ಲಿ ಹಲವಾರು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. 70, 80, 90ರ ದಶಕದವರೆಗೂ ಅತಿ ಸಂಭಾವನೆ ಪಡೆದ ನಟಿ. ಹಾಗೆ ಸಿನಿ ಜರ್ನಿಯಲ್ಲಿ ಎಲ್ಲೂ ಕೂಡ ಎಡವಿದ್ದೇ ಇಲ್ಲ. ಆನಂತರ ರಾಜಕೀಯ ಪ್ರವೇಶವನ್ನು ಕೂಡ ಮಾಡ್ತಾರೆ. ರಾಜಕೀಯದಲ್ಲೂ ಯಶಸ್ಸನ್ನು ಕಾಣ್ತಾರೆ. ಇದು ಇವರ ಸಿನಿಮಾ ಬದುಕು. ಆದರೆ ವೈಯಕ್ತಿಕ ಜೀವನದಲ್ಲಿ ಯಶಸ್ಸನ್ನು ಕಾಣಲಿಲ್ಲ. ಹಾಗಾದರೆ ಇವರ ವೈಯಕ್ತಿಕ ಬದುಕು ಏನಾಯಿತು ಅನ್ನೋದನ್ನು ನೋಡೋಣ. 70, 80, 90ರ ದಶಕದವರೆಗೂ ನಟಿ ಜಯಪ್ರದ ಬಹು ಬೇಡಿಕೆಯ ನಟಿ. ಹಾಗೆ ಹೀರೋಗಳ ರೇಂಜಿಗೆ ಆ ಕಾಲದಲ್ಲೇ ಹೆಚ್ಚು ಸಂಭಾವನೆಯನ್ನು ಪಡೀತಾ ಇದ್ದರು. ಹಾಗಾಗಿ ಇನ್ಕಮ್ ಟ್ಯಾಕ್ಸ್ ಕಣ್ಣು ಇವರ ಮೇಲೆ ಬೀಳುತ್ತೆ. ನಟಿ ಜಯಪ್ರದ ಸರಿಯಾಗಿ ಟ್ಯಾಕ್ಸ್ ಕಟ್ಟಲಿಲ್ಲ ಎನ್ನುವ ಆರೋಪದಡಿ ಇನ್ಕಮ್ ಟ್ಯಾಕ್ಸ್ ರೈಡ್ ಆಗುತ್ತೆ. ಇದರಿಂದ ಜಯಪ್ರದ ಕುಗ್ಗಿ ಹೋಗ್ತಾರೆ. ಯಾಕಂದರೆ IT raid ಆಗಿದೆ ಅಂದರೆ ಆ ಕಾಲದಲ್ಲಿ ಅವರನ್ನು ಒಂಥರ ಕಳ್ಳರ ರೀತಿ ನೋಡ್ತಾಯಿದ್ರು. ಹಾಗಾಗಿ ಜಯಪ್ರದ ಕುಗ್ಗಿ ಹೋಗಿದ್ರು. ನಂತರ IT raid ಆದ ನಂತರ ಜಯಪ್ರದ ಅವರಿಗೆ ಅವಕಾಶಗಳು ಕಮ್ಮಿ ಆಗ್ತಾ ಹೋಗುತ್ತೆ. ಆಗ ನಟಿ ಜಯಪ್ರದ ಅವರ ನೆರವಿಗೆ ಬಂದದ್ದು ಪ್ರೊಡ್ಯೂಸರ್ ಶ್ರೀಕಾಂತ್ ನಾಥ. ಇವರು ಜಯಪ್ರದ ಅವರಿಗೆ ಫುಲ್ ಸಪೋರ್ಟ್ ಮಾಡ್ತಾರೆ. ಹಾಗೆ ಇದರಿಂದ ಹೊರಬರೋದು ಹೇಗೆ ಅಂತ ಕೂಡ ಹೇಳ್ತಾರೆ. ನಂತರ ಇದರಿಂದ ಹೊರಬಂದ ಜಯಪ್ರದ ಸಿನಿಮಾ ರಂಗದಲ್ಲಿ ಅವಕಾಶಗಳು ದೊರೀತಾ ಹೋದಂತೆ ಮಿಂಚುತ್ತಾ ಹೋಗ್ತಾರೆ. ನಂತರ ಜಯಪ್ರದ ಅವರಿಗೆ ಸಹಾಯ ಮಾಡಿದ್ದ ಶ್ರೀಕಾಂತ್ ಮೇಲೆ ಪ್ರೀತಿ ಹುಟ್ಟುತ್ತೆ. ಎಷ್ಟರ ಮಟ್ಟಿಗೆ ಅಂದರೆ ಶ್ರೀಕಾಂತ್ ಅವರನ್ನು ಬಿಟ್ಟು ಇರೋದಿಲ್ಲ ಅನ್ನುವಷ್ಟರ ಮಟ್ಟಿಗೆ. ಯಾಕಂದರೆ ಶ್ರೀಕಾಂತ್ ಅವರು ಸಹಾಯ ಮಾಡಿದರು ಅನ್ನುವ ಕಾರಣಕ್ಕಾಗಿ. ಆದರೆ ಈ ಪ್ರೀತಿಯ ವಿಷಯ ದೊಡ್ಡ ಮಟ್ಟಿಗೆ ಕಾಂಟ್ರವರ್ಸಿ ಆಗುತ್ತೆ. ಯಾಕಂದರೆ ಶ್ರೀಕಾಂತ್ ಅವರಿಗೆ ಮೊದಲೇ ಮದುವೆ ಆಗಿದ್ದು 3 ಜನ ಮಕ್ಕಳು ಕೂಡ ಇರ್ತಾರೆ. ಈ ವಿಷಯವನ್ನು ಶ್ರೀಕಾಂತ್ ಅವರು ಜಯಪ್ರದ ಅವರಿಗೆ ಹೇಳಿದ್ರಂತೆ. ಇದ್ರೂ ಕೂಡ ಈ ವಿಷಯ ಗೊತ್ತಿದ್ರೂ ಕೂಡ ಜಯಪ್ರದ ಶ್ರೀಕಾಂತ್ ಅವರನ್ನು ಮದುವೆ ಆಗ್ತಾರೆ. ಮದುವೆ ಆದ ಮೇಲೆ ಈ ಸುದ್ದಿ ಕಾಂಟ್ರವರ್ಸಿ ಆಗುತ್ತೆ. ನಮ್ಮ ಕಾನೂನಿನ ಪ್ರಕಾರ ಮೊದಲ ಹೆಂಡತಿಗೆ ಡೈವರ್ಸ್ ಕೊಡದೆ ಎರಡನೇ ಮದುವೆ ಆದರೆ ಅದು ಲೆಕ್ಕಕ್ಕೆ ಬರಲ್ಲ, ಪರಿಗಣಿಸೋದಿಲ್ಲ. ಹಾಗಾಗಿ ಶ್ರೀಕಾಂತ್ 3 ಮಕ್ಕಳಿದ್ರು ಇನ್ನೊಂದು ಮದುವೆ ಆಗಿದ್ರಲ್ಲ ಅಂತ ಸುದ್ದಿ ಆಗುತ್ತೆ. ಆದರೆ ಶ್ರೀಕಾಂತ್ ರವರ ಮೊದಲ ಪತ್ನಿ ಇದಕ್ಕೆ ಆಕ್ಷೇಪಣೆ ಮಾಡೋದಿಲ್ಲ. ನಂತರ ಶ್ರೀಕಾಂತ್ ಜಯಪ್ರದ ಬೇರೆ ಇದ್ದ ಮೇಲೆ ಜಯಪ್ರದ ಅವರು ಮಾತ್ರ ಶ್ರೀಕಾಂತ್ ರವರನ್ನು ತುಂಬ ಪ್ರೀತಿಸ್ತಿದ್ರು, ಇಷ್ಟಪಟ್ಟಿದ್ರು. ಆದರೆ ಶ್ರೀಕಾಂತ್ ರವರಿಗೆ ಜಯಪ್ರದ ಮೇಲೆ ಪ್ರೀತಿ ಇರಲಿಲ್ಲ, ಜಸ್ಟ್ ಆಕರ್ಷಣೆ ಅಂತ ಹೇಳ್ಬೋದು. ನಂತರ ಶ್ರೀಕಾಂತ್ ಅವರು ತಮ್ಮ ಮೊದಲ ಪತ್ನಿ ಜೊತೆ ಹೋಗಿ ಸೇರಿಕೊಳ್ತಾರೆ. ಆಗಾಗ ಎಲ್ಲೋ ಒಂದೊಂದು ಸಾರಿ ಜಯಪ್ರದ ಅವರ ಮನೆಗೆ ಹೋಗ್ತಾ ಇದ್ರಂತೆ. ನಂತರ ಹೋಗೋದನ್ನು ಬಿಡ್ತಾರೆ. ಇತ್ತ ಜಯಪ್ರದ ಒಂಟಿ ಜೀವನವನ್ನು ನಡೆಸುತ್ತಾ ಕಾಲ ಕಳೀತಾರೆ. ಒಂದು ತಪ್ಪು ಹೆಜ್ಜೆ ಇವರನ್ನು ಒಂಟಿಯಾಗಿಸುತ್ತೆ. ನಂತರ ಇದರಿಂದ ಹೊರಬರಲು ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ. ನಂತರ ಹಲವಾರು ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ತಾರೆ. ಕೊನೆಗೆ ಜಯಪ್ರದ ಅವರಿಗೆ ಮಕ್ಕಳಿರಲಿಲ್ಲ. ತಮ್ಮ ತಂಗಿ ಮಗನನ್ನೇ ದತ್ತು ಪಡೆದು ಸಾಕುತ್ತಾ ಒಂಟಿ ಜೀವನವನ್ನು ನಡೆಸ್ತಾ ಇದ್ದಾರೆ.